Hi, ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಖುಷಿ ಕೊಡುವಂಥ ದಿನ, ಯಾಕಂದರೆ ನಮ್ಮ ದಾದಾರವರ ಹುಟ್ಟುಹಬ್ಬ. ಅವ್ರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ವಿಷ್ಣು ಅಭಿಮಾನಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ ನಮ್ಮ ಗುಂಡ್ಲುಪೇಟೆಯ ನನ್ನ ಆತ್ಮೀಯ ಮಿತ್ರರಾದ ಮಿಮಿಕ್ರಿ ರಾಜುರವರು ಕೂಡ ಅವರ ಅಭಿಮಾನದಿಂದ ಅವರ ರೀಲ್ಸ್ಗಳನ್ನು ಮಾಡ್ತಾ ಇರ್ತಾರೆ. ಅವ್ರಿಗೂ ಸಪೋರ್ಟನ್ನು ಮಾಡಿ ಹಾಗೂ ಅವರ ಫೇಸ್ಬುಕ್ ಚಾನಲ್, ಯೂಟ್ಯೂಬ್ ಚಾನಲ್, ಅವ್ರ ಇನ್ಸ್ಟಾಗ್ರಾಮ್ ಚಾನಲ್ ಎಲ್ಲದಕ್ಕೂ ಪ್ರೋತ್ಸಾಹಿಸಿ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಮತ್ತೊಮ್ಮೆ ನಮ್ಮ ದಾದಾರವರ ವಿಷ್ಣುವರ್ಧನ್ ಹುಟ್ಟುಹಬ್ಬದ ಶುಭಾಶಯಗಳು. Thank you, thank you so much.
ಆತ್ಮೀಯ ಕನ್ನಡದ ಮನಸ್ಸುಗಳೇ, ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ತೈದನೇ ಜನ್ಮದಿನದ ಶುಭಾಶಯಗಳು ಹೇಳುವ ಮೂಲಕ ಇದೇ ಸಂದರ್ಭದಲ್ಲಿ ನಮ್ಮ ಗುಂಡ್ಲುಪೇಟೆಯ mimicry Raj M R G YouTube channel ಹಾಗೂ ನಮ್ಮ ಆತ್ಮೀಯ ಸಹೋದರರಾದ ಮಿಮಿಕ್ರಿ ರಾಜುರವರಿಗೆ ಅವರ ಒಂದು ಯೂಟ್ಯೂಬ್ ಚಾನಲ್ಗೆ ಸಹಕರಿಸಿ, ಮತ್ತು ಅದೇ ವಿಷ್ಣುವರ್ಧನ್ ಗೆಟಪ್ನಲ್ಲಿ ಹಲವಾರು ರೀಲ್ಸ್ಗಳನ್ನು ಮಾಡಿರುತ್ತಾರೆ ನಮ್ಮ ಮಿಮಿಕ್ರಿ ರಾಜ್ರವರು. ಅವರು ಟಿ ಪಿನಲ್ಲೂ ಕೂಡ ವಿಷ್ಣುವರ್ಧನ್ ಗೆಟಪ್ಲಿರ್ತಕ್ಕಂಥ ಒಂದು ಭಾವಚಿತ್ರವನ್ನು ಮಡಗಿದ್ದಾರೆ. ಹಾಗಾಗಿ ಅವರು ಪಕ್ ವಿಷ್ಣುವರ್ಧನ್ ಅಭಿಮಾನಿಯವರು. ಹಾಗಾಗಿ ಅವರಿಗೆ ಸಾರ್ವಜನಿಕರ ಪರವಾಗಿ ಮತ್ತೊಮ್ಮೆ ವಿಷ್ಣು ದಾದರವರ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಅವರ ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಅಭಿಮಾನದಿಂದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋ ಮೂಲಕ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ. ಎಪ್ಪತ್ತೈದು ವರ್ಷದ ದಾದಾರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಗುಂಡ್ಲುಪೇಟೆ ತಾಲೂಕಿನಲ್ಲಿ ನಮ್ಮ ಜನಪ್ರಿಯರಾಗಿರುವಂಥ ಮಿಮಿಕ್ರಿ ರಾಜರವರು, ಅವರ ವಿಷ್ಣು ದಾದಾರವರ ಅಭಿಮಾನ ಇರ್ಬೋದು, ಅವರ ಮಿಮಿಕ್ರಿ ಇರ್ಬೋದು, ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ಅವ್ರಿಗೆ ಬೆಂಬಲಿಸಿ. ಮತ್ತು ಬಗ್ಗೆ ನಾನು ನಮ್ಮ ದಾದಾರವರಿಗೆ ಧನ್ಯವಾದಗಳು.